ಸರ್, ನನಗೆ ಬೀಜ ಬಾಯಿಗೆ ಬಂದಿತ್ತು ಮಗ, ಇಲ್ಲಿ ಇದು ಹೆಂಗ್ ತಗೋಗೋದಂತ ಹೇಳಿ.
ಜಾಲಿ ಜಾಲಿ ಎಲ್ಲ ಜಾಲಿ.
These guys are locals. Yeah.
Locals no bro, I am from Sagara. He is local.
I am local.
Local, pakka local.
You should, everyone, you should visit this fall once in your life.
Bro, forest office five thousand fine we will put. <laughs> You don't know how is the falls, bro?
Fucking difficult, bro. <laughs> This was the first time I never seen this type of falls. Oh my god.
Alright guys, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ನಾವು ಒಂದು ಹಿಡನ್ ವಾಟರ್ ಫಾಲ್, ಉತ್ತರ Karnataka ದಲ್ಲಿ ಒಂದು ಹಿಡನ್ ಫಾಲ್ ಇದೆ ಅಂತೆ. ಸೊ ಅಲ್ಲಿ ನಾವು ಹೋಗ್ತಾ ಇದ್ದೀವಿ. ಸೊ ನಾನು ನಿಮ್ಮ ಪ್ರೀತಿಯ Sandesh Pinto. So welcome to my new video. ನೋಡಿ ನಮ್ಮ Siddapur ವ್ಲಾಗರ್.
ನಮಸ್ಕಾರ ಭಯ್ಯ, ಆರಾಮಲ್ಲ? Big fan.
Hi bro, ಏನಿಲ್ಲ, ಬನ್ನಿ ಹೋಗೋಣ ಇವಾಗ.
ಕಡೆಗೆ ಸಮಾಚಾರ ಊಟ ಆಯ್ತಾ?
ಊಟ ಆಯ್ತು.
ಕೊಟ್ಟವ್ರೆ ಕಾಗಕಲ್ಲ ಮರ ನಾವು ಬಿಟ್ರೆಗೆ.
ಹೊಡಿಯ ಎಂತದ ಇದು ರಸ್ತೆನಾ? ಮೌಂಟೇನ್ ಕ್ಲೈಂಬಿಂಗ್ ಆಗ್ತೈತಿ. ಹಿಲ್ ಕ್ಲೈಂಬಿಂಗ್ ರೇಸ್ ಆಡ್ತೀವಲ್ಲ, ಅದೇ ತರ ಮೌಂಟೇನ್ ಕ್ಲೈಂಬಿಂಗ್. ಎಂತದ ಇದು ಕಾಡ್ ಮಧ್ಯ? ಅಯ್ಯಯ್ಯಪ್ಪ, ಫಾಲ್ಸ್ ಹುಡ್ಕೊಂಡು ಫಾಲ್ಸ್ ಸಿಗತ್ತಾನ ಅಥವಾ? ಇವಾಗ ಫೈನಲಿ ಇಳಿತಾ ಇದೀವಿ. ನಮ್ ಜೊತೆ Siddapur ವ್ಲಾಗರ್ ಮಂಜು ಅವರಿದ್ದಾರೆ.
Hello guys.
ಆಮೇಲೆ ಈ ಕಡೆ ಇವ್ರಿದ್ದಾರೆ ನಮ್ ಶೆಟ್ಟಿ. ಫಾಲ್ಸ್ ಇನ್ನೊಂದ್ ಸ್ವಲ್ಪ ದೂರ ಇತ್ತಟ್ಟಿರಿ. ಇಳಿಯೋದಂದ್ರೆ ಭಾರಿ ಕಷ್ಟ ಇಳಿಯಕ್ಕೆ. ಚಪ್ಪಲಿ ಬಿಚ್ಚಿಟ್ಟೋಗ್ಬೇಕು. ಇಲ್ಲಿ ಫಾಲ್ಸ್ ಇಳಿಯಕ್ಕಾಗಲ್ಲ, ಇದ್ದಾರೆ ಪಕ್ಕ ಪಲ್ಟಿ ಹೊಡಿತು. ಇಲ್ಲಿ ಓನ್ಲಿ ಬಾಯ್ಸ್ ಎಂಟ್ರಿ, ಯಾಕಂದ್ರೆ ವುಮೆನ್ಸಿಗೆ ಇಳಿಯೋಕ್ಕಾಗಲ್ಲ. ಆಗದೇ ಇಲ್ಲ, ಮಾತೇ ಇಲ್ಲ, ತಗ್ಗದೇ ಇಲ್ಲ. ಇಳಿಬೇಕಂದ್ರೆ ಮೀಟ್ರ್ ಬೇಕು.
ಆಯ್ತು, ಆಮೇಲೆ
ಗೈಸ್, ಇಲ್ಲಿ ಫಾಲ್ಸ್ ಹೋಗ್ಬೇಕಾದ್ರೆ ಎಂತ ಸಪೋರ್ಟ್ ಇಲ್ಲ. ಇಲ್ಲಿ ನೋಡಿ, ಎಂತ ಸಪೋರ್ಟ್ ಇಲ್ಲ. ಕಲ್ಲು ಫುಲ್ ಜಾರತ್ತೆ ಇಲ್ಲಿ ನೋಡಿ. ಆದ್ರೆ ಸಪೋರ್ಟಿಗೆ ಎಂಥದ್ದು ಇಲ್ಲ ಇಲ್ಲಿ. ಇಲ್ಲಿ ಸಪೋರ್ಟಿಗೆ ನೀವು ಸತ್ತೋದ್ರೆ ನಿಮ್ಗೆ ಯಾರು ಕೇರ್ ಮಾಡಲ್ಲ ಇಲ್ಲಿ. ಯಪ್ಪ, ಇಳಿಯಕ್ಕಾಗ್ತಿಲ್ಲ. ಎಷ್ಟು ಕೆಳಗೆ ಹೋಗ್ತಾ ಇದೀವಿ ಅಷ್ಟು ಕೆಳಗೆ ಸಿಗ್ತಾನೆ ಇದೆ, ಬಟ್ ಫಾಲ್ಸ್ ಮಾತ್ರ ಇನ್ನೂ ಸಿಗ್ತಾ ಇಲ್ಲ. ತಡೀರಿ, ನಿಮಗೆ ತೋರಿಸ್ತೆ. ಅಣ್ಣ, ನನ್ ಕೈಯಲ್ಲಿ ಆಯ್ತಾ ಇಲ್ಲ ಅಣ್ಣ. ಅಣ್ಣ, ಎಂತ ಕಣ, ಏನಾಯ್ತಣ್ಣ? ನೋಡ್ರಿ, ಮಂಜಾಗ ಹತ್ತಕ್ಕೆ ಆಗ್ತಿಲ್ಲ. ಬೆಳ್ಳುಳ್ಳಿ ಕಬಾಬ್. ಮಂಜು ಮಂಜು.
ಬೆಂಕಿ ಇದೆ ಗುರು ಫಾಲ್ಸು. ಫಾಲ್ಸಿಗೆ ಬರಕ್ ಬಂದಿದೀವಿ. ಆದ್ರೆ ದೇವರನ್ನ ಹೇಳ್ತೀವಲ್ಲ, ಈ ತರ ಫಾಲ್ಸ್ ಯಾವತ್ತೂ ನೋಡಿಲ್ಲ. ನೋಡ್ರಿ ಫಾಲ್ಸ್, ಯಪ್ಪ ಹೆಂಗೈತ್ ನೋಡ್ರಿ. ಎಲ್ಲ ಫೋಟೋಗ್ರಾಫರ್ ನಮ್ಮ ಮಂಜು ಬ್ರೋ ಆಗ್ಯಾರೆ. ಹತ್ತಕ್ ಮಾತ್ರ ಆಗ್ತಿಲ್ಲ, ಎಂತ ಮಾಡುತ್ತೆ ಹೇಳ್ರಿ. ಹತ್ತಕ್ಕಂತೂ ನೋಡ್ರಿ ಶೆಟ್ಟಿ ಹತ್ತಾ ಇದ್ದಾನೆ, ನಾನು ಹತ್ತಾ ಇದೀನಿ. ಫೈನಲ್ಗೆ ಸುಸ್ತಾಯ್ತು. ಹೆಂಗ ಹತ್ತಿದ್ರೆ ಒಂದ್ಸತಿಗೆ ಜೀವನನೇ ಬೇಡ ಅನ್ಸ್ಬಿಡ್ತು. ಶೆಟ್ಟಿಯಾರ ಏನಂತೀರಾ?
ಆಗ್ತಿಲ್ಲ ಮಗ.
ಮತ್ತೊಂದ್ಸತಿ ಬರ್ತೀಯಾ?
ಇಲ್ಲಪ್ಪ, ನಮ್ ತಾಯಣೆ ಬರೋಣ.
ಇನ್ನೊಂದ್ಸತಿ ಬರೋದಾರೆ ಪಕ್ಕ ಲೆಟ್ರ್ ಬರೆದಿದ್ವಾ. ಗೈಸ್, ಜೀವನದಲ್ಲಿ ಯಾವ್ದಕ್ಕೂ ಕಷ್ಟಪಟ್ಟಿಲ್ಲ ಅಂದ್ರೆ ಈ ಫಾಲ್ಸ್ ನೋಡಕ್ ಕಷ್ಟಪಟ್ಟಿ ಅಂತೀಯ
ಫಾಲ್ಸ್ ಬೆಂಕಿ ಹೋದ್ರೆ ಮಾತ್ರ ವಾಪಸ್ ಬರೋ ಡೌಟ್.
ಬ್ರೋ. ನಿಮ್ ನೀವೇನಂತೀರಾ?
ಆ ದುಡ್ಡು ಬೆಲೆ ಕಟ್ಟಕ್ಕಾಗಲ್ಲ.
ನಾವೇನು ಹೇಳಲ್ಲ, ನಮ್ಗೆ ಇವಾಗಲೇ ಕೈಯೆಲ್ಲ
ಅವ್ರ ಕೈ ಕಾಲ ನಡ್ತದೆ.
Bro, how is the falls bro?
Fucking difficult, bro. <laughs> This was the first time I never seen this type of falls. Oh my god.
ಹೈದರಾಬಾದಿಂದ ಬಂದವರು. ಸೊ ನಮಗೆ ಇಲ್ಲಿ ಪರಿಚಯ ಆಗಿದ್ದಾರೆ. He has been our friend in near the falls.
<laughs> Yeah. <laughs> These guys helped me a lot, very well. These guys are locals. Yeah. You.
Locals no bro, I am from Sagara. Is local, local ಪಕ್ಕಾ local
I am an local.
Okay.
He is from Sagara.
ಪಕ್ಕ ಆಗ್ತಿಲ್ಲ local ಇದು.
Oh, nice, nice, nice.
ಪಕ್ಕ ಹಟ್ಟಿ ಲೋಕಲ್.
So, very, you should, everyone, you should visit this fall once in your
ನನ್ನ ಟೆಂಪ್ ಮಾಡ್ಬೇಡಿ.
bro.
lifetime.
Forest office five thousand fine will put.
<laughs>
You don't know.
ಹೆಂಗ್ ಗೊತ್ತಾ, ನಾನೇನು ನಾವ್ ನಾವ್ I T ಐದರಲ್ಲ ಗುರು, ನಾವು ಡಿಪ್ಲೊಮಾದರು.
ಆಯ್ತು, ಸ್ಪ್ಲೆಂಡರ್ ಟೋಕನ್
ಚಿನ್ನ ನಿಂಗೇನಾದ್ರು ಡೈರೆಕ್ಟ್ ಮಾಡಕ್ ಬರುತ್ತೇನಾ?
I don't know scooty.
ಇವು ಇಂಗ್ಲೀಷಾಗ ಮಾತಾಡ್ಬಿಟ್ನಲ್ಲ ಗುರು.
ಹೆಂಗಾರ ಮಾಡ್ರಿ
ತಿರ್ಸ್ರಾ
ಎಂತ ತಿರ್ಸೋದು, ತಿರ್ಸ್ರ ಅಂತಿ.
ಹೆಂಗ ಮಾಡಲೆ.
ಸ್ಕೂಟಿಗೆ ಸ್ಕೂಟಿ ಕೀ ಇತ್ತಲ್ಲ
ಪಕ್ಕಡಿಸ್ಕೊ ಪಕ್ಕಡಿಸ್ಕೊಂಬ. ಇದು ಕುಕ್ಕಡಿಯಕ್ಕ ಸ್ಕೂಟಿನ?
ಅಲ್ಲ, ಇದು ತಿರ್ಸ್ಬೋದ
ಹೌದಾ?
ಬೇರೆ ಕಡೆ ಮಗ ನಿಲ್ಲಲ್ಲಿ
ಫ್ರ್ಯಾಂಕ್ ಮಾಡಿದ್ದು ಫ್ರ್ಯಾಂಕ್ ಮಾಡಿದ್ದು ಹೋಗು ಹತ್ತು.
ನೀವ್ ಇದ್ರಲ್ಲ ಅಪ್ಪ ಕೊಟ್ರೆ ಯಾರು ಬದುಕ್ತಾರೆ ಸರ್?
ಅಪ್ಪ
ನನಗ್ ಬೀಜ ಬಾಯಿಗೆ ಬಂದಿತ್ತು ಮಗ, ಇಲ್ಲಿ ಇದ್ದು ಹೆಂಗ್ ತಗೋಗೋದಂತ ಹೇಳಿ.
ಟೀ ಕೊಡ್ಸ್ರಿ, ಟೀ ಕೊಡ್ಸ್ರಿ ಪಟ್ಟ.
ಟೀ ಟೀ ಹೇಳಿ ಅಣ್ಣ.
ಟೀ
ಅಣ್ಣ ಗರಂ ಗರಂ ಚಾಯ್
ಅಣ್ಣ, ಏನೋ ಏನೋ ಬೇಕಂತ
ಗರಂ ಗರಂ ಚಾಯ್.
ಚಾಯ್.
ಅಲ್ಲಿ ಫಾಲ್ಸಲ್ಲಿ ಪಲ್ಟಿ ಹೊಡೆಯೋದು, ಇಲ್ಲಿ ಬಂದು ನಕಲಿ ಮಾಡೋದು.
ಅಪ್ಪ ಯಾರಪ್ಪ ನಕಲಿ ಮಾಡಿರೋದು
ಹಾ, ನಾಟಕ ಮಾಡ್ತೀರಾ?
ಏನೋ ಏನೋ ಕೇಳ್.
ನಮ್ಮಲ್ಲಿ?